Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಚಿನ್ನದ ಹಾಗೆ ಕಾಣುವಂತಹ ಒಂದು ಬೆಳ್ಳಿಯ ninety two point five hallmark ಇರುವಂಥ ಒಂದು ಬೆಳ್ಳಿಯ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಹಾರಗಳಾಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಒಂದು ಮುತ್ತಿನದಾಗಿರ್ಬೋದು, ಹರಳಿಂದಾಗಿರ್ಬೋದು, ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವ್ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಒಂದು ಮೀಡಿಯಂ ಸೈಜಲ್ಲಿ ನಮಗೆ ಒಂದು ಬೆಳ್ಳಿಯ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ಇದರಲ್ಲಿ ಪೆಂಡೆಂಟಲ್ಲಿ ನಾವು ನೋಡ್ಬೋದು. ಹಾಗೆ ನಮಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಸ್ಟೋನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಹಾರ ನಮಗೆ ಒಂದು ಮೂರು ಎಳೆಯಲ್ಲಿ ಬಂದಿರುವಂಥದ್ದು. ಹಾಗೆ ಹಾರದ ಮಧ್ಯ ಮಧ್ಯದಲ್ಲಿ ಕೂಡ ತುಂಬಾನೇ ಒಂದು ಚೆನ್ನಾಗಿರುವಂಥ ಒಂದು ಕ್ಯೂಟ್ ಆಗಿರುವಂಥ ಒಂದು ಚಿಕ್ಕ ಚಿಕ್ಕ ಪೆಂಡೆಂಟ್ಗಳನ್ನ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಹಾಗೆ ಶಾಪ್ನ ನಂಬರ್ ಕೂಡ ಕೊಟ್ಟಿದ್ದೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಹಾರದಲ್ಲಿ ನಮಗೆ ಪೆಂಡೆಂಟ್ ಅನ್ನು ಕೂಡ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಒಂದು ಗ್ರೀನ್ ಸ್ಟೋನ್ ಇರುವಂಥದ್ದು, ಹಾಗೆ ಗ್ರೀನ್ ಹಾಗೂ ಪಿಂಕ್ ಸ್ಟೋನ್ ಅನ್ನ ನಮಗೆ ತುಂಬಾ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಮೀಡಿಯಂ ಸೈಜಿನ ಒಂದು ಸಿಲ್ವರ್ ಮಣಿಗಳನ್ನ ಕೂಡ ನಮಗೆ ಕುಚ್ಚನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂಥದ್ದು. ಹಾಗೆಯೇ ಇದು ನಮಗೆ ಪಂಪ್ಕಿನ್ ಬೀಡ್ಸ್ ಇರುವಂಥದ್ದು ಈ ಒಂದು ಹಾರದಲ್ಲಿ ನೋಡ್ತಾ ಇರ್ಬೋದು ನೀವು. ಗ್ರೀನ್ ಕಲರ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿರುವಂಥದ್ದು. ಹಾಗೆ ವೇರ್ ಮಾಡಿದಾಗ ಕೂಡ ಈ ಒಂದು ಹಾರ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆ ನಿಮಗೆ ಗೋಲ್ಡ್ ಕೋಟಿಂಗ್ ಅನ್ನ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿರೋದ್ರಿಂದ ಇದು ಎಲ್ಲೂ ಕೂಡ ನಿಮಗೆ ಸಿಲ್ವರ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಗೋಲ್ಡ್ ಅಂತಾನೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕೂಡ ಕಾಣುತ್ತೆ. ತುಂಬಾ ಜನ ಅನ್ಕೊಳ್ತಾ ಇರ್ತೀರಾ ನಮಗೆ ಗೋಲ್ಡ್ ತಗೊಳ್ಲಿಕ್ಕೆ ಎಲ್ಲ ತುಂಬಾ ದೊಡ್ಡ ದೊಡ್ಡ ಹಾರಗಳನ್ನೆಲ್ಲ ತಗೊಳ್ಲಿಕ್ಕೆಲ್ಲ ಕಷ್ಟ ಆಗುತ್ತೆ. ಈ ರೀತಿಯಾದ ಹಾರಗಳನ್ನ ನಮಗೆ ಗೋಲ್ಡಲ್ಲಿ ತುಂಬಾ, ಇವಾಗಿನ ಗೋಲ್ಡ್ ಪ್ರೈಸ್ ಅಂತೂ ತುಂಬಾ ಜಾಸ್ತಿ ಇರೋದ್ರಿಂದ ನಮಗೆ ಇದು ನಮ್ಮ ಬಜೆಟ್ಗೆ ಆಗಲ್ಲ, ಏನು ಮಾಡೋದು ಅನ್ನುವಂಥವ್ರು ಇರ್ತೀರಾ. ಅಂಥವ್ರು ನೋಡ್ಬೋದು. ಒಂದು ಚಿಕ್ಕ ಚಿಕ್ಕದಾಗಿ ನಿಮಗೆ ಆಗುವಂಥ ರೀತಿಯಲ್ಲಿ ನೀವು ಒಂದು ಗ್ರಾಮಲ್ಲಿ, ಎರಡು ಗ್ರಾಮಲ್ಲಿ, ಅರ್ಧ ಗ್ರಾಮಲ್ಲಿ ಕೂಡ ನಾನೆಲ್ಲ ನಿಮಗೆ ಹಾರಗಳನ್ನೆಲ್ಲ ತೋರಿಸ್ತಾ ಇರ್ತೀನಿ ಗೋಲ್ಡಲ್ಲಿ. ಆ ರೀತಿ ಹಾರಗಳನ್ನ ನೀವೆಲ್ಲ ಕೂಡ ನೀವು ತಗೋಬೋದು. ಇಲ್ಲ ನಮಗಿನ್ನೂ ತುಂಬ ಗ್ರ್ಯಾಂಡಲ್ಲಿ ತಗೋಬೇಕು, ಆಗ್ತಾ ಇಲ್ಲ ಅನ್ನುವಂಥವ್ರು ನೋಡಿ ಸಿಲ್ವರಲ್ಲಿ ಈ ರೀತಿಯಲ್ಲಿ ಕೂಡ ನೀವು ತಗೋಬೋದು. ನಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ನಮಗೆ ತುಂಬ ಗ್ರ್ಯಾಂಡಾಗಿರುವಂಥ ಒಂದು ಹಾರಗಳನ್ನ ನಾವು ಮಾಡಿಸ್ಕೋಬೋದು, ಗೋಲ್ಡ್ ಅಂತಲೇ ಅನಿಸುತ್ತೆ ನೋಡಲಿಕ್ಕೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ.
ಇಲ್ಲಿ ಕಾಣ್ತಿರುವಂತಹ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು, ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ. ಈ ಒಂದು ನೆಕ್ಲೆಸ್ ಅಂತೂ ನಿಜವಾಗ್ಲೂ ವೇರ್ ಮಾಡಿದ್ರೆ ನಮಗೆ ಇದು ಎಲ್ಲೂ ಕೂಡ ಸಿಲ್ವರ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ವೇರ್ ಮಾಡಿದಾಗ ಅಷ್ಟು ಚೆನ್ನಾಗಿ ಗೋಲ್ಡ್ ರೀತಿಯಲ್ಲೇ ಕಾಣುತ್ತೆ. ಯಾಕಂದ್ರೆ ನಮಗೆ ಗೋಲ್ಡ್ ಕೋಟಿಂಗ್ ಅನ್ನು ಅಷ್ಟು ಚೆನ್ನಾಗಿ ಕೂಡ ಕೊಟ್ಟಿರ್ತಾರೆ. ಹಾಗೆ ಈ ಒಂದು ಡಿಸೈನ್ ಕೂಡ ನೀವು ನೋಡ್ತಾ ಇರ್ಬೋದು, ಇದು ಕೂಡ ನಮಗೆ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಕೂಡ ಇರುವಂತದ್ದು. ಹಾಗೆ ನಮಗೆ ಇದರಲ್ಲಿ ಕೂಡ ನಮಗೆ ಒಂದು ಯು ಶೇಪ್ ಅಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಇರುವಂತದ್ದು. ಹಾಗೆ ಮಧ್ಯಮದಲ್ಲಿ ಕೂಡ ಪಿಂಕ್ ಸ್ಟೋನ್ ಅನ್ನ ನಾವು ನೋಡ್ಬೋದು. ಹಾಗೆ ಫ್ಲವರ್ ಡಿಸೈನ್ ಅಲ್ಲಿ ಕೂಡ ನಮಗೆ ಇದು ಪಿಂಕ್ ಸ್ಟೋನ್ ಅನ್ನ ಕೂಡ ಇದರಲ್ಲಿ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ನಮಗೆ ನೋಡ್ಬೋದು ಕುಚ್ಚನಾಗಿ ಕೂಡ ಒಂದು ಚಿಕ್ಕ ಚಿಕ್ಕ ಮುತ್ತಿನ ಮಣಿಯನ್ನ ಹಾಗೂ ಒಂದು ಗ್ರೀನ್ ಕಲರ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ಎರಡು ನಂಬರ್ಗಳನ್ನ ನಾನು ಕೊಟ್ಟಿದ್ದೀನಿ. ಒಂದು ವಾಟ್ಸ್ಆಪ್ ನಂಬರ್ ಆಗಿರ್ಬೋದು, ಇನ್ನೊಂದು ನೀವು ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ನೀವು ಡೀಟೇಲ್ಸ್ ತಗೋಬಹುದು. ಹಾಗೆ ವಾಟ್ಸ್ಆಪ್ ನಂಬರನ್ನು ಕೂಡ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ಕೂಡ ನೀವು ವಾಟ್ಸಪ್ ಮೂಲಕ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ನೀವು ಆರ್ಡರ್ ಮಾಡ್ಬೋದು. ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಈ ಒಂದು ನೆಕ್ಲೆಸ್ನ ಪೆಂಡೆಂಟಲ್ಲಿ ನಮಗೆ ಪಿಕಾಕ್ ಡಿಸೈನ್ ಇರುವಂಥದ್ದು, ಹಾಗೆ ಮೆರೂನ್ ಸ್ಟೋನ್ ಇರುವಂಥದ್ದು, ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ಇದರಲ್ಲಿ ನೋಡ್ಬೋದು. ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಒಂದು ಮಾವಿನಕಾಯಿ ಡಿಸೈನ್ ನಾವು ಇಲ್ಲಿ ನೋಡ್ಬೋದು. ಹಾಗೆ ಅದರಲ್ಲಿ ಕೂಡ ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಸಿಂಪಲ್ ಆಗಿರುವಂತಹ ಒಂದು ಚೈನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಈ ಒಂದು ನೆಕ್ಲೆಸ್ಗಳನ್ನೆಲ್ಲ ನಿಮಗೆ ನೋಡುವಾಗಲೇ ಅಂತ ಅನಿಸ್ತಾ ಇರ್ಬೋದಲ್ವಾ, ಎಷ್ಟು ಚೆನ್ನಾಗಿ ನಮಗೆ ಗೋಲ್ಡ್ ಕೋಟಿಂಗ್ ಕೊಟ್ಟಿದ್ದಾರೆ, ಇದು ನಿಜವಾಗ್ಲೂ ಸಿಲ್ವರ ಅಂತ ಅನ್ಸ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ, ಗೋಲ್ಡ್ ರೀತಿಯಲ್ಲೇ ಕಾಣುತ್ತೆ ನಮಗೆ. ಹಾಗೆ ಶಾಪಿನ ನಂಬರ್ನ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು. ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಪಿಕಾಕ್ ಡಿಸೈನ್ ಅನ್ನು ನಮಗೆ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಪೆಂಡೆಂಟ್ ಅಲ್ಲಿ ಅಲ್ಲದೆ ಈ ಒಂದು ನೆಕ್ಲೆಸ್ ನ ಸೈಡ್ ಅಲ್ಲಿ ಕೂಡ ನೋಡ್ತಾ ಇರ್ಬೋದು. ಎರಡೂ ಸೈಡ್ ಅಲ್ಲಿ ಕೂಡ ನಮಗೆ ಲಕ್ಷ್ಮಿಯ ಡಿಸೈನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ತಾವರೆ ಹೂವಿನ ಮೇಲೆ ಲಕ್ಷ್ಮಿ ಕೂತಿರುವ ಹಾಗೆ ಇರುವಂತದ್ದು. ಪಿಕಾಕ್ ಹಾಗೂ ಲಕ್ಷ್ಮಿಯ ಡಿಸೈನ್ ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ತುಂಬಾ ಚೆನ್ನಾಗಿ ಇರುವಂತದ್ದು, ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತದ್ದು. ಹಾಗೇನೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ಹಾರನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಪೆಂಡೆಂಟ್ ಅಲ್ಲಿ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಯು ಶೇಪ್ ಅಲ್ಲಿ ನಮಗೆ ಮೆರೂನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದನ್ನ ನಾವು ನೋಡಬಹುದು. ಹಾಗೆ ಮೀಡಿಯಂ ಸೈಜಿನ ಒಂದು ಸಿಲ್ವರ್ ಮಣಿಯನ್ನ ಕೂಡ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ಹಾರದಲ್ಲಿ ನೋಡುವಂತದ್ದಾದ್ರೆ ನೋಡ್ತಾ ಇರ್ಬೋದು ನೀವು, ಹಾರ ಕೂಡ ತುಂಬಾ ಚೆನ್ನಾಗಿರುವಂತದ್ದು. ತುಂಬಾ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ಈ ರೀತಿಯಾದ ಒಂದು ಹಾರನ ವೇರ್ ಮಾಡಿದ್ರು ಸಾಕಾಗುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು.
ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೋಬೋದು, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೋಬಹುದು ಅಂತಂದರೆ ಎಲ್ಲೇ ಇದ್ರೂ ಕೂಡ ನೀವು ಶಾಪ್ಗೆ ಹೋಗಿ ತೊಗೊಂಡ್ರೆ ಒಳ್ಳೇದು ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳು ಕೂಡ ನಿಮಗೆ ಅಲ್ಲಿ ಸಿಕ್ಕತ್ತೆ ಡೈರೆಕ್ಟಾಗಿ ಶಾಪ್ಗೆ ಹೋದರೆ. ಹಾಗೆ ನನ್ನ ಚಾನಲ್ನಲ್ಲಿ ನಾನು ಪ್ರತಿಯೊಂದು ನ್ಯೂ ಡಿಸೈನ್ಸ್ಗಳನ್ನ ಕೂಡ ನಿಮಗೆ ತೋರಿಸ್ತಾನೆ ಇರ್ತೀನಿ. ಪ್ರತಿ ದಿನ ಕೂಡ ನಾನು ಒಂದು ಗೋಲ್ಡ್ ಜ್ಯುವೆಲರಿ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ನಾನು ನಿಮಗೆ ಹಾಕ್ತಾನೆ ಇರ್ತೀನಿ, ನೀವು ನೋಡ್ಬೋದು ಅದರಲ್ಲಿ ಕೂಡ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಪೆಂಡೆಂಟ್ ಅಂತೂ ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ವಿ ಶೇಪಲ್ಲಿ ನಮಗೆ ನೋಡ್ತಾ ಇರ್ಬೋದು, ಇಲ್ಲಿ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನಮಗೆ ಮುತ್ತಿನ ಮಣಿಯನ್ನ ಕೂಡ ತುಂಬಾ ಚೆನ್ನಾಗಿ ಎರಡೆಳೆಯಲ್ಲಿ ಕೂಡ ಕೊಟ್ಟಿರುವಂಥದ್ದು. ಇದಕ್ಕೂ ಕೂಡ ನಮಗೆ ಏನು ಜಾಸ್ತಿ ಪ್ರೈಸ್ ಆಗಲ್ಲ, ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇರುವಂಥದ್ದು ಇದು. ನೀವು ಈ ಶಾಪಿನ ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಕೂಡ ಆರ್ಡ್ರ್ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಹಾಗೆಯೇ ಈ ಒಂದು ಜೋಮಾಲದ ಹಾರನ ನೀವು ನೋಡ್ತಾ ಇರ್ಬೋದು. ಜೋಮಾಲದಲ್ಲಿ ಕೂಡ ನಮಗೆ ನೋಡ್ಬೋದು ಬ್ಲ್ಯಾಕ್ ಕಲರ್ ಥ್ರೆಡ್ಡಲ್ಲಿ ಬಂದಿರುವಂಥದ್ದು. ಹಾಗೆ ಜೋಮಾಲದ ಗುಂಡುಗಳು ಕೂಡ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆ ನಮಗೆ ಇದರಲ್ಲಿ ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಅನ್ನು ಕೂಡ ಕೊಟ್ಟಿರುವಂಥದ್ದನ್ನ ನೀವು ಇಲ್ಲಿ ನೋಡ್ಬೋದು. ಇದು ನೀವು ಬೀಡ್ಸ್ಗಳಲ್ಲಿ ಬೇಕು ಅಂದರೆ ಬೀಡ್ಸ್ಗಳಲ್ಲಿ ಕೂಡ ಇದೇ ರೀತಿ ಮಾಡಿಸ್ಕೋಬೋದು. ಇದು ನಮಗೆ ಥ್ರೆಡ್ಡಲ್ಲಿ ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪು ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ವಾಟ್ಸಪ್ ನಂಬರ್ನ ಕೂಡ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಂಡು ನಂತರ ನೀವು ನಂಬಿಕೆ ಬಂತು ಅಂದರೆ ವಾಟ್ಸಪ್ ಮೂಲಕ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಕೂಡ ನಮಗೆ ಥ್ರೆಡ್ ಬರುವಂಥದ್ದು. ಹಾಗೆಯೇ ನೆಕ್ಸ್ಟ್ ಡಿಸೈನ್ ನೋಡೋಣ ಬನ್ನಿ. ಇಲ್ಲಿ ಕಾಣ್ತಿರುವಂಥ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಅಂತೂ ನಿಜವಾಗ್ಲೂ ತುಂಬ ಗ್ರ್ಯಾಂಡ್ ಆಗಿದೆ. ಹಾರ ಕೂಡ ನಮಗೆ ತುಂಬ ಗ್ರ್ಯಾಂಡ್ ಆಗಿ ಬಂದಿರುವಂಥದ್ದು. ಇವೆಲ್ಲವೂ ಕೂಡ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲೇ ಸಿಗ್ತಾ ಇರುವಂಥದ್ದು. ಈ ಒಂದು ಹಾರ ನೀವು ನೋಡ್ಬೋದು, ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಅಥವಾ ಇನ್ನು ಮದುವೆ ಫಂಕ್ಷನ್ ಅಥವಾ ಇನ್ಯಾವುದೋ ಒಂದು ತುಂಬ ಗ್ರ್ಯಾಂಡ್ ಫಂಕ್ಷನ್ ಇದೆ ಅನ್ನುವಂಥ ಟೈಮಲ್ಲಿ ನೀವು ಈ ರೀತಿಯಾದ ಒಂದು ಹಾರನ ವೇರ್ ಮಾಡಿದ್ರೂ ಸಾಕಾಗುತ್ತೆ. ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಪೆಂಡೆಂಟಲ್ಲಿ ಕೂಡ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಹಾರದಲ್ಲಿ ಕೂಡ ಪೆಂಡೆಂಟಲ್ಲಿ ಕೂಡ ನಾವು ಇದನ್ನ ಒಂದು ಪಿಂಕ್ ಸ್ಟೋನ್ನ ಕೂಡ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ಒಂದು ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ನಾನು ಇವತ್ತು ಏನು ತೋರಿಸ್ತಾ ಇದ್ದೀನಿ ಇವೆಲ್ಲವೂ ಕೂಡ ninety two point five hallmark ಇರುವಂತಹ ಸಿಲ್ವರ್ ಆಗಿರುತ್ತೆ. ಹಾಗೆ ಈ ಒಂದು ನೆಕ್ಲೆಸ್ ಅಂತೂ ನಿಜವಾಗ್ಲೂ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡ್ ಆಗಿ ಕಾಣುತ್ತೆ, ತುಂಬ ಸ್ಟೈಲಿಶ್ ಆಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಕೂಡ ನಾವು ಒಂದು ಪಿಕಾಕ್ ಡಿಸೈನ್ ಅನ್ನ ನೋಡ್ಬೋದು. ಹಾಗೆ ನಮಗೆ ಈ ಒಂದು ಪೆಂಡೆಂಟ್ ಅಲ್ಲಿ ಒಂದು ಯು ಶೇಪ್ ಅಲ್ಲಿ ಒಂದು ಮೆರೂನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಒಂದು ಮೀಡಿಯಂ ಸೈಜ್ ಅಲ್ಲಿ ಒಂದು ಸಿಲ್ವರ್ ಮಣಿಗಳನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ನಾವಿಲ್ಲಿ ನೋಡ್ತಾ ಇರಬಹುದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು.
ಹಾಗೆಯೇ ಈ ಒಂದು ಪೆಂಡೆಂಟ್ನ ಕೂಡ ನೀವು ನೋಡ್ತಾ ಇರ್ಬೋದು. ಈ ಒಂದು ಪೆಂಡೆಂಟ್ ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ touch of gold jewellery ಶಾಪಲ್ಲ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ನಾನು ಮೊದಲೇ ಕೊಟ್ಟಿದ್ದೀನಿ, ಹಾಗೆ ಇವಾಗಲೂ ಕೂಡ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆ ಇದರಲ್ಲಿ ಕೂಡ ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಮಣಿಯನ್ನ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ಕೊಟ್ಟಿರುವಂಥದ್ದು. ಇದು ಹುಕ್ಕಿರುವಂತಹ ಒಂದು ಪೆಂಡೆಂಟ್ ಆಗಿರುತ್ತೆ. ನೀವು ಎಕ್ಸ್ಟ್ರಾ ಒಂದು ಚೈನ್ಗಳಿಗೆ, ಹಾರಗಳಿಗೆ, ಯಾವುದೇ ರೀತಿಯ ಒಂದು ಹಾರಗಳಿಗೂ ಕೂಡ ಇದನ್ನ ಈ ರೀತಿಯಾದ ಒಂದು ಪೆಂಡೆಂಟ್ನ ಇಟ್ಕೊಂಡ್ರು ಸಾಕಾಗುತ್ತೆ. ಎಲ್ಲಾ ರೀತಿಯ ಹಾರಗಳಿಗೂ ಕೂಡ ನೀವು ಇದನ್ನ ವೇರ್ ಮಾಡ್ಬೋದು. ಹಾಗೆಯೇ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರ್ಬೋದು. ಈ ಒಂದು ಹಾರದಲ್ಲಿ ಕೂಡ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು, ತಾವರೆ ಹೂವಿನ ಮೇಲೆ ಕೂತಿರುವಂತಹ ಒಂದು ಲಕ್ಷ್ಮಿ ಕಾಣ್ತಾ ಇರ್ಬೋದು. ಹಾಗೆ ನಮಗೆ ಈ ಒಂದು ಹಾರದಲ್ಲಿ ಕೂಡ ಪೂರ್ತಿಯಾಗಿ ನೋಡ್ಬೋದು, ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಲಕ್ಷ್ಮಿಯ ಡಿಸೈನ್ ಅನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ಗ್ರೀನ್ ಸ್ಟೋನ್ ಅನ್ನ ಕೂಡ ನಮಗೆ ಕೊಟ್ಟಿರುವಂತದ್ದು. ಹಾಗೆ ನಮಗೆ ಈ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಹಾಗೂ ಒಂದು ಗ್ರೀನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಬೀಡ್ಸ್ ಅನ್ನ ಕೂಡ ಕುಚ್ಚನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆಯೇ ಈ ಒಂದು ಹವಳದ ಹಾರನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಪೆಂಡೆಂಟ್ ಅಲ್ಲಿ ಕೂಡ ನಮಗೆ ಒಂದು ವಿ ಶೇಪ್ ಅಲ್ಲಿ ಒಂದು ಹವಳದ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಅದಕ್ಕೆ ನಮಗೆ ಸಿಲ್ವರ್ ಇಂದ ಕ್ಯಾಪ್ ಕೂಡ ಇರುವಂತದ್ದು. ಹಾಗೆ ಈ ಒಂದು ಸಿಂಪಲ್ ಆಗಿರುವಂತಹ ಒಂದು ಚೈನ್ ಬಂದಿರುವಂತದ್ದು. ಆ ಒಂದು ಚೈನ್ಗೆ ನಮಗೆ ನೋಡ್ಬೋದು ದೂರ ದೂರದಲ್ಲಿ ಒಂದು ಹವಳದ ಮಣಿಯಾಗಿರ್ಬೋದು. ಹಾಗೆ ನಮಗೆ ಒಂದು ಸಿಲ್ವರ್ ಬೀಡ್ಸ್ ಅನ್ನು ಕೂಡ ಅದರ ಮಧ್ಯದಲ್ಲಿ ಕೊಟ್ಟಿರುವಂತದ್ದು. ಸೇಮ್ ಸೈಜ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ. ಒಂದು ಎಳೆ ಇದ್ರೂ ಕೂಡ ಈ ಒಂದು ಹಾರ ನಿಜವಾಗ್ಲೂ ನಮಗೆ ವೇರ್ ಮಾಡಿದಾಗ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ ನಮಗೆ ಒಂದು ಕಾಸಿನ ಹಾರನ ತೋರಿಸಿ ಅಂತ ಹೇಳ್ಬಿಟ್ಟು. ಈ ಒಂದು ಕಾಸಿನ ಹಾರ ನೀವು ನೋಡ್ಬೋದು. ಹಾಗೆ ನಾನು ತುಂಬಾ ಡಿಸೈನ್ಸ್ ಅಲ್ಲಿ ಕೂಡ ಕಾಸಿನ ಹಾರನ ಇವಾಗಲೇ ನಾನು ವಿಡಿಯೋ ಮಾಡಿದ್ದೀನಿ. ನೀವು ನನ್ನ ಚಾನಲ್ನಲ್ಲಿ ಇದು silver jewellery ಆಗಿರ್ಬೋದು ಅಥವಾ ನಿಮಗೆ ಸಿಲ್ವರಲ್ಲಿ ಬೇಕು ಅಂದರೆ silver jewellery ಕೂಡ ನೀವು ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ ನಿಮಗೆ ಸಿಕ್ಕತ್ತೆ. ಹಾಗೆ ನಿಮಗೆ ಗೋಲ್ಡಲ್ಲಿ ಬೇಕು ಅಂದರೆ ಗೋಲ್ಡಲ್ಲಿ ಕೂಡ ನಾನು ಕಾಸಿನ ಹಾರಗಳನ್ನೆಲ್ಲ ನಿಮಗೆ ನೆಕ್ಲೆಸ್ ಆಗಿರ್ಬೋದು ಅಥವಾ ಹಾರಗಳಾಗಿರ್ಬೋದು ಎಲ್ಲ ರೀತಿಯ ಕಾಸಿನ ಒಂದು ಡಿಸೈನ್ಸ್ಗಳನ್ನ ನಾನು ಕೂಡ ತೋರಿಸಿದ್ದೀನಿ. ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಚೆಕ್ ಮಾಡಿ. ಹಾಗೆ ಈ ಒಂದು ಕಾಸಿನ ಹಾರನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಪೂರ್ತಿಯಾಗಿ ಕೂಡ ಒಂದು ಕಾ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಕಾಸನ್ನು ನಾವು ಇದರಲ್ಲಿ ನೋಡ್ಬೋದು. ಹಾಗೆ ಇದರಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಯಾವುದೇ ಒಂದು ಪೆಂಡೆಂಟ್ನ ಅಗತ್ಯ ಇಲ್ಲ. ಇದಕ್ಕೆ ಕಾಸಿನ ಹಾರಕ್ಕೆ ನಿಜವಾಗ್ಲೂ ನಮಗೆ ಯಾವ ಬೇರೆ ಪೆಂಡೆಂಟ್ನ ಅಗತ್ಯನೇ ಇಲ್ಲ. ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಂದರೆ ಇದು ಹಿಂದಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಇದು trending ಅಲ್ಲೇ ಇದೆ ಅಂತಲೇ ಹೇಳ್ಬೋದು. ತುಂಬಾನೇ ಎಲ್ಲರೂ ಇಷ್ಟಪಡುವಂಥ ಡಿಸೈನ್ಸ್ ಇದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಒಂದು ಕರಿಮಣಿ ಚೈನನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಕರಿಮಣಿಯನ್ನು ನಮಗೆ ನಾಲ್ಕು ಎಳೆಯಲ್ಲಿ ಕೂಡ ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ಸಿಲ್ವರ್ ಬೀಡ್ಸ್ ಅನ್ನ ಕೂಡ ಅದರ ಮಧ್ಯದಲ್ಲಿ ನಾವು ನೋಡ್ಬೋದು. ಹಾಗೆ ಎರಡೂ ಸೈಡಲ್ಲಿ ಕೂಡ ತುಂಬಾ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ್ ಅನ್ನು ನಮಗೆ ಒಂದು ಚೈನ್ ಪೀಸ್ ರೀತಿಯಲ್ಲಿ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಇಂದ ಒಂದು ಫ್ಲವರ್ ಡಿಸೈನ್ ಅನ್ನ ಕೂಡ ಕೊಟ್ಟಿರುವಂಥದ್ದು. ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಡಿಸೈನ್ಸ್ ಅನ್ನ ಕೂಡ ನಾನು ತುಂಬಾ ಕ್ಲಿಯರ್ ಆಗಿ ತೋರಿಸ್ತೀನಿ. ನಿಮಗೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳೋಕೆ ತುಂಬಾ ಈಸಿ ಆಗೋ ಹಾಗೆ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು.
ಹಾಗೆಯೇ ಪೆಂಡೆಂಟ್ ಕೂಡ ಇದರಲ್ಲಿ ತುಂಬ ಗ್ರ್ಯಾಂಡಾಗಿ ಬಂದಿರುವಂಥದ್ದು. ಲಾಂಗ್ ಹಾರ ನೋಡ್ಬೋದು, ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ ಅಂತಂದರೆ ಈ ರೀತಿಯಾದ ಒಂದು ಕರಿಮಣಿ ಚೈನನ್ನು ನೀವು ವೇರ್ ಮಾಡಿದರೂ ಕೂಡ ಸಾಕಾಗುತ್ತೆ. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ನಿಮಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.